ರಾಜ್ಯ ಮಾದರಿ ಆಗ್ಬೇಕು. ಇದರಲ್ಲಿ ನೀವು ಕರ್ನಾಟಕ ರಾಜ್ಯದಲ್ಲಿ ಪ್ರತಿ ಒಂದು ಜಿಲ್ಲೆಯಿಂದ ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ನಿರ್ದೇಶನ ಕೊಟ್ಟಿದ್ದಕ್ಕೆ ನಾವು ಅಲ್ಪಸಂಖ್ಯಾತರ ಘಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದಂತಹ ಅಬ್ದುಲ್ ಜಬ್ಬಾರ್ ಸಾಹೇಬ್ರವರು, ನಮ್ಮ ನಾಯಕಿಯಾದಂತಹ ವಿಧಾನ ಪರಿಷತ್ತಿನ ಸದಸ್ಯರು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ಸಿನ ಅಲ್ಪಸಂಖ್ಯಾತರ ಘಟಕದ ಉಪಾಧ್ಯಕ್ಷರಾದಂತಹ ನಮ್ಮ ಅಕ್ಕನವರು ಬಲ್ಕೀಸ್ ಬಾನೂರವರು, ಅವರ ಇನ್ಚಾರ್ಜ್ ನಮ್ಮ 10 ಜಿಲ್ಲೆ ಅಲ್ಪಸಂಖ್ಯಾತರ ಘಟಕದಿಂದ 10 ಜಿಲ್ಲೆ, OBC ಘಟಕದಿಂದ 10 ಜಿಲ್ಲೆ, SC ಘಟಕದಿಂದ ಮತ್ತು 10 ಜಿಲ್ಲೆ, ಈ ತರ ಒಂದು ಸ್ಟ್ರಾಟಜಿ ಮಾಡಿ ನಮ್ಮ ರಾಜ್ಯಾದ್ಯಂತ ನಾವು ಈ ಎಲ್ಲಾ ಕಡೆ ಮಾಡಬೇಕು ಅಂತ ಹೇಳಿದಿಕ್ಕೆ ಮೊಟ್ಟ ಮೊದಲನೇದಾಗಿ ಬೀದರಿಂದ ನಮ್ಮ ಅಕ್ಕನವರು ಶುರು ಮಾಡೋಣ ಅಂತ ನಮ್ಮ ಜಬ್ಬಾರ್ ಸಾಹೇಬರು ಡೈರೆಕ್ಷನ್ ಮೇಲೆ ನಾವು ಈ ಅಭಿಯಾನವನ್ನು ಚಾಲನೆಯನ್ನು ಕೊಡ್ತಾ ಇದ್ದೀವಿ. ಈ ಮೂಲ ಉದ್ದೇಶ ಈ ಕಾರ್ಯಕ್ರಮದ್ದು ನಾವು ಮಾಡಬೇಕಾಗಿರೋದು ಸಂವಿಧಾನ ರಕ್ಷಣೆ. ಸಂವಿಧಾನ ರಕ್ಷಣೆ ಅಭಿಯಾನವನ್ನು ನಾವು ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ, OBC ಮತ್ತು ಮೈನಾರಿಟಿನವರು ಸೇರಿ ಈ ಕಾರ್ಯಕ್ರಮವನ್ನು ಮಾಡಬೇಕಂತ ಹೇಳಿ ನಮಗೆ ಈ 4 ಜನಾಂಗದವರಿಗೆ ಈ ಡೈರೆಕ್ಷನ್ ಅನ್ನು ಕೊಟ್ಟಿದ್ದಾರೆ. ಇತ್ತೀಚೆಗೆ ಬಂಧುಗಳೇ, ನೀವು ನೋಡ್ತಾ ಇದ್ದೀರಿ, ಸಂವಿಧಾನವನ್ನು ಎಷ್ಟು ಈ ಭ್ರಷ್ಟ ಬಿಜೆಪಿನವರು ಯಾವ ಮಟ್ಟಕ್ಕೆ ನಮ್ಮ ಸಂವಿಧಾನಕ್ಕೆ ಕೀಳುಮಟ್ಟಕ್ಕೆ ನೋಡ್ತಾ ಇದ್ದಾರೆ, ಅದಕ್ಕೆ ಅವಮಾನ ಮಾಡ್ತಾ ಇದ್ದಾರೆ, ಪದೇ ಪದೇ ಅವಮಾನ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಯಾವ ತರ ರಕ್ಷಣೆ ಕೊಡಬೇಕಪ್ಪ ಅಂತ ಹೇಳಿ ರಾಹುಲ್ ಗಾಂಧಿರವರು ಈ ಚಿಂತನೆ ತಗೊಂಡು ನಾವು ಅಲ್ಪಸಂಖ್ಯಾತರು, ಶೆಡ್ಯೂಲ್ ಕಾಸ್ಟ್, ಶೆಡ್ಯೂಲ್ ಟ್ರೈಬ್ ಮತ್ತು OBCನವರು ಈ ಸೇರಿ ಈ ಕಾರ್ಯಕ್ರಮವನ್ನು ಸಂರಕ್ಷಣೆ, ನಾವು ಸಂವಿಧಾನವನ್ನು ಸಂರಕ್ಷಣೆ ಮಾಡಿದ್ರೆ ರಾಷ್ಟ್ರಾದ್ಯಂತ ಎಲ್ಲಾ ಕೆಲಸ ಕಾರ್ಯಗಳನ್ನು ನಾವು ರಕ್ಷಣೆ ಮಾಡದಂಗೆ ಆಗುತ್ತೆ. ಈ ಏನು ಜಾತಿವಾದ ಬೀಜ ಬಿತ್ತಿ ನಮ್ಮ ನಿಮ್ಮ ನಡುವೆ ವೈಮನಸ್ಸುಗಳನ್ನು ಉಂಟು ಮಾಡುತ್ತಾ ಬರ್ತಾ ಇದ್ದಾರೆ ಬಿಜೆಪಿನವರು. ಅದಕ್ಕೆ ಕಡಿವಾಣ ಹಾಕ್ಬೇಕಂತ ಹೇಳಿದ್ರೆ ನಾವು ಸಂವಿಧಾನ ಎತ್ತಿ ಹಿಡಿಬೇಕು. ಆ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟ ಸಂವಿಧಾನವನ್ನು ನಾವು ಎತ್ತಿ ಹಿಡಿದು ಅದಕ್ಕೆ ಪಾಲನೆ ಮಾಡಿ ಅದ್ರ ತಕ್ಕಂತೆ ನಾವು ನಡ್ಕಂತ ಹೋದ್ರೆ ಈ ಭಾರತ ದೇಶದಲ್ಲಿ ನಾವು ನೆಮ್ಮದಿಯಿಂದ ಇರಕ್ಕೆ ಸಾಧ್ಯ. ಇಲ್ಲ ಅಂತ ಹೇಳಿದ್ರೆ ಅಶಾಂತಿ ಉಂಟು ಮಾಡುವ ಕೆಲಸ ಇವರು ಮಾಡ್ತಾ ಇದ್ದಾರೆ. ಅದಕ್ಕೆ ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು 3 ಮುತ್ತುಗಳನ್ನು ಅವರು ಹೇಳಿದ್ದಾರೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೂರು ಮುತ್ತುಗಳು ಅಂತಾನೆ ಹೇಳ್ತಾರೆ. ಅವರು ಒಂದು ನಮಗೆ ಸಲಹೆ ಕೊಟ್ಟರು. ಅದು ಒಂದು, ಗುಣಮಟ್ಟದ ಶಿಕ್ಷಣವನ್ನು ಪಡೆಯಿರಿ. ಗುಣಮಟ್ಟದ ಶಿಕ್ಷಣವನ್ನು ತಾವು ಪಡೆದರೆ ಅದರ ಜೊತೆಗೆ ನಿಮಗೆ ಸಂಘಟನೆ ಬರುತ್ತೆ. ನೀವು ಸಂಘಟನೆಯಲ್ಲಿ ತೊಡಗುತ್ತೀರಿ, ನೀವು ಸಂಘಟನೆ ಬಂದರೆ ನಿಮಗೆ ಹೋರಾಟವನ್ನು ಬರುತ್ತೆ ಅಂತೇಳಿ ಈ ಮೂರು ಮುತ್ತುಗಳು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಕೊಟ್ಟಿದೆ. ಆ ಹಕ್ಕನ್ನು ನಾವು ಇವತ್ತು ಚಲಾಯಿಸಿ ನಾವು ಶಿಕ್ಷಣವನ್ನು ಪಡೆದು ಸಂಘಟನೆಯನ್ನು ಮಾಡಿ ಇವತ್ತು ನಾವು ಹೋರಾಟಕ್ಕೆ ಇಳಿಯುವ ಸಮಯ ಬಂದಿದೆ. ನಾನು ಎಲ್ಲರಲ್ಲಿ, ನಾನು ಎಲ್ಲ ನಾವು ಹಿಂದೂ ಮುಸ್ಲಿಂ ಬಾಂಧವರು ಬಾಯಿ ಬಾಯಿ ಅನ್ನಂಗೆ ನಾವು ಅಣ್ತಮ್ರಂಗೆ ಬಾಳಬೇಕು, ಈ ರಾಷ್ಟ್ರದಲ್ಲಿ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ರಾಷ್ಟ್ರ ನಾಯಕರಾದ ರಾಹುಲ್ ಗಾಂಧಿರವರು ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರವರ ಕೈ ಬಲಪಡಿಸ್ಬೇಕು, ನಮ್ಮ ಕಾಂಗ್ರೆಸ್ಸಿನ ಕೈ ಬಲಪಡಿಸ್ಬೇಕು, ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಜಬ್ಬರ್ ಸಾಹೇಬರು, SC ಅಧ್ಯಕ್ಷರು ಧರ್ಮಸೇನರವರು, ST ಅಧ್ಯಕ್ಷರು, OBC ಅಧ್ಯಕ್ಷರು ಎಲ್ರಿಗೂ ನಾವು ಈ ಶಕ್ತಿ ತುಂಬಬೇಕಂತ ಕೆಲಸ ಮಾಡಿದ್ರೆ ನಾವು ಎಲ್ಲರೂ ಒಂದಾಗಿ ಈಗ ಈ ದಿವಸಗಳಲ್ಲಿ ಮುಂದಿನ ದಿನಗಳಲ್ಲಿ ಸಂವಿಧಾನ ರಕ್ಷಣೆಗೋಸ್ಕರ ನಾವು ಹೋರಾಟ ಮಾಡಬೇಕಾಗ್ತದೆ. ನಿಮ್ಗೆಲ್ಲ ಸಹಕಾರ ಪ್ರತಿಯೊಂದು ಕ್ಷೇತ್ರದಲ್ಲಿ ನೋಡಿ, ನೀವು ನಾವು ಆರ್ಥಿಕವಾಗಿ ಹಿಂದೆ ಇದೀವಿ, ಶೈಕ್ಷಣಿಕವಾಗಿ ಹಿಂದೆ ಇದೀವಿ, ನಾವು ಈಗ ಹೇಳೋದು ಬೇಡ, ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದ್ದೀವಿ. ನಾವು ಸಂವಿಧಾನವನ್ನು ರಕ್ಷಣೆ ಮಾಡುವ ಕೆಲಸ ನಾವು ಮುಂದೆ ನಾವು ನೀವು ಎಲ್ಲ ಸೇರಿ ಮಾಡೋಣ. ಈ ಮೂಲ ಉದ್ದೇಶನೇ ಸಂವಿಧಾನ ರಕ್ಷಣೆ ಅಂತ ಹೇಳಿದ್ರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ನಮಗೆ ಒಂದು ಚೌಕಟ್ಟು ಹಾಕೊಟ್ಟಿದ್ದಾರೆ, ಅದರ ಪ್ರಕಾರ ನಾವು ಇವತ್ತು ಬಂದು ಕೂರ್ಲಿಕ್ಕೆ ನಮಗೆ ಹಕ್ಕಿದೆ, ನಮಗೆ ಮಾತಾಡ್ಲಿಕ್ಕೆ ಹಕ್ಕಿದೆ. ಇವೆಲ್ಲ ಕೊಟ್ಟಿರೋದು ಯಾರು ಅಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆ ನಾವು ಗ್ರಂಥವನ್ನು, ಸಂವಿಧಾನವನ್ನು ರಕ್ಷಣೆ ಮಾಡ್ಲಿಕ್ಕೆ ನಾವೆಲ್ಲ ನಾಲ್ಕು ಶೋಷಿತ ವರ್ಗದವರು ಮತ್ತೆ ನಾವು SC ST OBC ಮೈನಾರಿಟಿನವರು ಈಗ ಮುಂದಾಗಿ ನಾವು ಮಾಡ್ತಾ ಇದ್ದೀವಿ. ಪ್ರತಿ ಒಂದು ಇದರಲ್ಲಿ ನಾವು ಈ ನಮ್ಗೆ ಯಾವಾಗ ತನಕ ಡೈರೆಕ್ಷನ್ ಇದೆ ಅಲ್ಲಿ ತನಕನೂ ನಾವು ಇದಕ್ಕೆ ಹೋರಾಟ ಮಾಡಿ ಸಂವಿಧಾನ ರಕ್ಷಣೆ ಮಾಡ್ಲಿಕ್ಕೆ ಮುಂದಾಗೋಣ ಅಂತ ಒಂದು ನಾನು ನಿಮ್ಗೆ ಸಂದೇಶ ಕೊಟ್ಟು, ಯಾರೇ ಮುಂದೆ ಭಾಷಣ ಮಾಡೋರು ಈ ಸಂವಿಧಾನಕ್ಕೆ ಸಂಬಂಧಪಟ್ಟ ಮಾತ್ರ ನೀವು ಇಲ್ಲಿ ಮಾತಾಡಿ. ನಾವು ಏನು ಈ ಕಾರ್ಯಕ್ರಮ ರೂಪಿಸ್ತೀವಿ, ಬಹಳ ಶ್ರಮಪಟ್ಟು ನಮ್ಮ ಮೈನಾರಿಟಿ ಅಧ್ಯಕ್ಷರು, SC ಅಧ್ಯಕ್ಷರು, ST ಅಧ್ಯಕ್ಷರು ಮತ್ತೆ KPCCಯ ಇಲ್ಲಿ ಆಫೀಸ್ ಬೇರರ್ಗಳು, ಮೈನಾರಿಟಿ ಆಫೀಸ್ ಬೇರರ್ಗಳು ಎಲ್ಲರೂ ತಾವು ಸೇರಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ಈ ಕಾರ್ಯಕ್ರಮ ಬಹಳ ಮಹತ್ವದ ಕಾರ್ಯಕ್ರಮ. ಇದಕ್ಕೆ ಸಂಬಂಧಪಟ್ಟವಾದ ಮಾತುಗಳನ್ನು ತಾವು ಆಡಿ ಜಾಗೃತಿ ಮೂಡಿಸ್ಬೇಕು ಈ ಕಾರ್ಯಕ್ರಮದಲ್ಲಿ ಅಂತ ಹೇಳಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ SC ST OBC minority ಅಧ್ಯಕ್ಷರಿಗೆ ನಾನು ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.
ಸರ್, ತಮ್ಮ ಅಮೂಲ್ಯವಾದ ನುಡಿಗಳಿಗಾಗಿ ನಿಮಗೆ ವಂದನೆಗಳು. ಅದೇ ರೀತಿಯಾಗಿ ನಮ್ಮ ಮಧ್ಯದಲ್ಲಿ ಇರ್ಷಾದ್ ಅಹಮದ್ ಸರ್ ಅವರು ಇದ್ದಾರೆ. ಇರ್ಷಾದ್ ಅಹಮದ್ ಸರ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಎರಡು ಮಾತುಗಳನ್ನು ಹಂಚಿಕೊಳ್ಳಬೇಕಂತ ನಾನು ಕೇಳಿಕೊಳ್ಳುತ್ತೇನೆ. Irshad Ahmed Sheikh, State Admin, Vice President, KPCC Minority Department.
Bidar ಜಿಲ್ಲೆಯ ಎಲ್ಲ ಮಹಾಜನತೆಗೆ ವಂದಿಸುತ್ತಾ, ಇವತ್ತು AICCನವರು ಏನೊಂದು ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ, ಸಂವಿಧಾನ ರಕ್ಷಕ ಅಭಿಯಾನ ಅಂತ. ಆ ಕಾರ್ಯಕ್ರಮದ ಪ್ರಾರಂಭವನ್ನು ನಾವು ಕರ್ನಾಟಕದ ಶೀರ್ಷ ಇರುವಂತಹ ಹಲವಾರು ಐತಿಹಾಸಿಕ ಹಿನ್ನೆಲೆಗಳಿಗೆ ಕಾರಣಕರ್ತರಾದಂತಹ ಬೀದರ್ನಿಂದ ಪ್ರಾರಂಭ ಮಾಡಬೇಕಂತ ನಮ್ಮ ವರಿಷ್ಠರು ನಮಗೆ ಆದೇಶವನ್ನ ಮಾಡಿದ್ರು. ಹಾಗಾಗಿ ಇವತ್ತು ಬೀದರ್ನಲ್ಲಿ ಈ ಕಾರ್ಯಕ್ರಮವನ್ನ SC, ST, OBC, minority ಇವರ ಸಂಯುಕ್ತ ಆಶ್ರಯದಲ್ಲಿ ನಮ್ಮ SC ರಾಜ್ಯಾಧ್ಯಕ್ಷರಾದಂತಹ ಧರ್ಮಸೇನ ಅವರಾಗಿರ್ಬೋದು, ST ಅಧ್ಯಕ್ಷರಾದಂತಹ ವಿಜಯ ನಾಯಕ್ ಅವರಾಗಿರ್ಬೋದು, OBC ಅಧ್ಯಕ್ಷರಾದಂತಹ ಮಧು ಬಂಗಾರಪ್ಪ ಅವರಾಗಿರ್ಬೋದು, ಮತ್ತೆ ಅಲ್ಪಸಂಖ್ಯಾತ ವಿಭಾಗದ ಗೌರವಾನ್ವಿತ ಅಧ್ಯಕ್ಷರಾದಂತಹ ಸನ್ಮಾನ್ಯ ಕೆ ಅಬ್ದುಲ್ ಜಬ್ಬಾರ್ ಸಾಹೇಬ್ ಆಗಿರ್ಬೋದು. ಇವರು ನಾಲ್ಕು ಜನನು ಇಡೀ ರಾಜ್ಯದಲ್ಲಿ 40 ಜಿಲ್ಲೆಗಳಲ್ಲಿ ಈ ಕಾರ್ಯಕ್ರಮವನ್ನು ನಾವು ಮಾಡಬೇಕು. ಇವತ್ತಿನ ಅವಶ್ಯಕತೆ ಈ ಸಂವಿಧಾನ ಉಳಿಬೇಕು ಅನ್ನೋದನ್ನ ಎಲ್ಲರಿಗೆ ಮನವರಿಕೆ ಮಾಡಬೇಕು ಅಂತ ಹೇಳಿ ಒಂದು ದೊಡ್ಡ ಹೋರಾಟ, ಒಂದು ದೊಡ್ಡ ಚಳುವಳಿ, ಒಂದು ದೊಡ್ಡ ಅಭಿಯಾನವನ್ನ ಪ್ರಾರಂಭ ಮಾಡೋದಕ್ಕೆ ನಮಗೆ ಆದೇಶ ನೀಡಿದ್ದಾರೆ. ಈ ಆದೇಶದ ನೇತೃತ್ವ ಬೀದರ್ನಲ್ಲಿ ನಮ್ಮ ನಾಯಕಿ, ವಿಧಾನ ಪರಿಷತ್ತಿನ ಸದಸ್ಯೆ ಮತ್ತೆ ಹಲವಾರು ಹುದ್ದೆಗಳನ್ನ ಹಂತ ಹಂತವಾಗಿ ಅಲಂಕರಿಸಿದಂತಹ ಶ್ರೀಮತಿ ಬಿಲ್ಕಿಸ್ ಬಾನು ಅವರ ನೇತೃತ್ವದಲ್ಲಿ ಇವತ್ತು ಬೀದರ್ನಲ್ಲಿ ಈ ಕಾರ್ಯಕ್ರಮ ಜರುಗ್ತಾ ಇದೆ.
ಈ ಕಾರ್ಯಕ್ರಮದ ರೂವಾರಿಗಳಾದಂತಹ ನಮ್ಮ ಅಲ್ಪಸಂಖ್ಯಾತ ವಿಭಾಗದ ಅಧ್ಯಕ್ಷರಾದಂತಹ ನಾಸಿರ್ ಖಾನ್ ಸಾಹೇಬರಿಗೆ ತಮ್ಮೆಲ್ಲರ ಪರವಾಗಿ ಹಾರ್ದಿಕ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಅದರ ಜೊತೆ ಜೊತೆನಲ್ಲಿ ಏನು ನಮ್ಮ SC ವಿಭಾಗದ ಜಿಲ್ಲಾಧ್ಯಕ್ಷರಿದ್ದೀರಾ, OBC ವಿಭಾಗದ ಜಿಲ್ಲಾಧ್ಯಕ್ಷರು ಮತ್ತೆ ST ವಿಭಾಗದ ಜಿಲ್ಲಾಧ್ಯಕ್ಷರು, ಎಲ್ಲ ಜಿಲ್ಲಾಧ್ಯಕ್ಷರುಗಳು ಬಹಳ ಕಡಿಮೆ ಸಮಯದಲ್ಲಿ ಒಂದು ಅಚ್ಚುಕಟ್ಟಾದಂತಹ ಒಂದು ಕಾರ್ಯಕ್ರಮವನ್ನು ತಾವು ರೂಪಿಸಿದ್ರಿ. ತಮಗೂ ನಾನು ವಿಶೇಷವಾದಂತಹ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸಿ, ಇವತ್ತಿನ ಕಾರ್ಯಕ್ರಮದ ಮೂಲ ಉದ್ದೇಶ ಒಂದು ಎರಡು ಮೂರು ಮಾತುಗಳಲ್ಲಿ ನಾನು ಹೇಳಿ ನನ್ನ ಭಾಷಣಕ್ಕೆ ವಿರಾಮವನ್ನ ಕೊಡ್ತೇನೆ. ಬಂಧುಗಳೇ, ಇವತ್ತು ಬಹಳ ಕ್ಲಿಷ್ಟಕರ ವಾತಾವರಣದಿಂದ ನಾವು ಇವತ್ತು ಹೋಗ್ತಾ ಇದ್ದೀವಿ. ನಮ್ಮ ನಿಕಟಪೂರ್ವ ಅಧ್ಯಕ್ಷರು, ರಾಷ್ಟ್ರೀಯ ಅಧ್ಯಕ್ಷರು ಮತ್ತೆ ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾದಂತಹ ಸನ್ಮಾನ್ಯ ರಾಹುಲ್ ಗಾಂಧಿ ಸಾಹೇಬರು ಒಂದು ಮಾತನ್ನ ಅವಾಗ ಅವಾಗ ಹೇಳ್ತಾ ಇರ್ತಾರೆ. ಇದು ಇಂದು ಹೋರಾಟ ನಡೀತಾ ಇರೋದು ಎರಡು ವಿಚಾರಧಾರೆಯ ಮಧ್ಯದಲ್ಲಿ, ಎರಡು ಸಿದ್ಧಾಂತದ ಮಧ್ಯದಲ್ಲಿ ಇವತ್ತು ಹೋರಾಟ ನಡೀತಾ ಇದೆ. ಈ ಹೋರಾಟದಲ್ಲಿ ಯುವಕರ ಪಾತ್ರ ಬಹಳ ದೊಡ್ಡದಿರುತ್ತೆ ಅಂತ. ಅದೇನು ಹೋರಾಟ, ಅದೇನು ಸಿದ್ಧಾಂತ ಅಂದ್ರೆ, ಮಹಾತ್ಮ ಗಾಂಧೀಜಿಯವರನ್ನ ಕಗ್ಗೊಲೆ ಮಾಡಿದಂತಹ ನಾಥೂರಾಮ್ ಗೋಡ್ಸೆ ಅವರ ಒಂದು ವಿಚಾರ, ಅವರ ಸಿದ್ಧಾಂತ ಅಥವಾ ಅವರ ಏನು ವೈಚಾರಿಕ ಹಿನ್ನೆಲೆ ಇದೆ. ಮತ್ತೊಂದು ಮಹಾತ್ಮ ಗಾಂಧೀಜಿಯವರು ತ್ಯಾಗ, ಅಹಿಂಸೆ, ಬಲಿದಾನ, ಸಹಿಷ್ಣುತೆ ಎಲ್ಲವನ್ನ ಕೊಟ್ಟಂತಹ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ. ಈ ಎರಡು ಸಿದ್ಧಾಂತದ ಅಡಿನಲ್ಲಿ ಇವತ್ತು ನಾವು ಆಯ್ಕೆ ಮಾಡಬೇಕಾಗಿದೆ. ಈ ಭಾರತ ದೇಶದ ಸಮಗ್ರತೆ, ಈ ಭಾರತ ದೇಶದ ಐಕ್ಯತೆ, ಈ ಭಾರತ ದೇಶದ ಅಸ್ಮಿತೆಯನ್ನ ಕಾಪಾಡುವಂತಹ ಯಾವುದಾದ್ರೆ ಸಿದ್ಧಾಂತ ಇದ್ರೆ ಅದು ಮಹಾತ್ಮ ಗಾಂಧೀಜಿಯವರು ಕೊಟ್ಟಂತಹ ತ್ಯಾಗ, ಬಲಿದಾನ, ಅಹಿಂಸೆ, ಸಹಿಷ್ಣುತೆ, ಸಮಗ್ರ ಅಭಿವೃದ್ಧಿ, ಸರ್ವೋದಯ ಬೇಕಾ, ಅಥವಾ ನಾಥೂರಾಮ್ ಗೋಡ್ಸೆ ಅವರ ಏನು ವಂಶಜರಿದ್ದಾರೆ ಅಥವಾ RSS ನವರೇನಿದ್ದಾರೆ ಅವರು ಕೊಟ್ಟಂತಹ ಜನರ ಜನರ ಮಧ್ಯದಲ್ಲಿ, ಜಾತಿ ಜಾತಿಗಳ ಮಧ್ಯದಲ್ಲಿ, ಜನಾಂಗದ ಮಧ್ಯದಲ್ಲಿ ವಿಷ ಬೀಜವನ್ನ ಬಿತ್ತಿ ದೇಶದಲ್ಲಿ ಅರಾಜಕತೆ ಸೃಷ್ಟಿ ಮಾಡಬೇಕು, ಅಲ್ಲೋಲ ಕಲ್ಲೋಲ ಆಗ್ಬೇಕು, ಸರ್ವಾಧಿಕಾರಿ ಧೋರಣೆ ಇಟ್ಕೊಂಡು ಇವರು ಈ ರಾಷ್ಟ್ರವನ್ನ ಆಳ್ಬೇಕು.
ಸೊ ಇಂತಹ ಒಂದು ಕ್ಲಿಷ್ಟಕರ ವಾತಾವರಣದಲ್ಲಿ ನಾವು ಯಾವ ವಿಚಾರಧಾರೆ ಜೊತೆನಲ್ಲಿ ಹೋಗ್ಬೇಕು ಅನ್ನೋದನ್ನ ನಾವು ಮನಗಾಡ್ಬೇಕಾಗತ್ತೆ. ಇವತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರು ಪದೇ ಪದೇ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಇವತ್ತು ಈ ದೇಶ ಉಳಿಬೇಕಂದ್ರೆ ಈ ವಿಚ್ಛಿದ್ರಕಾರಿ ಶಕ್ತಿಗಳಿಂದ, ಈ ದೇಶವನ್ನ ಒಡೆಯುವಂತ ಶಕ್ತಿಗಳಿಂದ, ಈ ದೇಶದ ಅಸ್ಮಿತೆಗೆ, ದೇಶದ ಒಂದು ಇತಿಹಾಸಕ್ಕೆ ಕೊಡಲಿ ಪೆಟ್ಟನ್ನು ಕೊಡ್ತಾ ಇರುವಂತಹ ಶಕ್ತಿಗಳಿಂದ ನಾವು ಏನಾದ್ರೂ ಈ ದೇಶವನ್ನ ಸಂರಕ್ಷಿಸಬೇಕಂದ್ರೆ, ಈ ದೇಶವನ್ನ ಕಾಪಾಡಬೇಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತಹ ಸಂವಿಧಾನ, ಆ ಸಂವಿಧಾನದ ಅಡಿನಲ್ಲಿ ಏನು ಸಮಾನತೆ, ಸೌಹಾರ್ದತೆ, ಭಾತೃತ್ವ, ಏನು ಇವತ್ತು ಎಲ್ಲ ಜನಾಂಗ ಸಮುದಾಯದವರನ್ನ ಜೊತೆಲಿ ತೆಗೆದುಕೊಂಡು ಹೋಗುವಂತಹ ಏನು ಸಂವಿಧಾನ ಇದೆ, ಆ ಸಂವಿಧಾನದ ಉಳಿಕೆ ಆಗ್ಬೇಕಂದ್ರೆ ನಾವೆಲ್ಲರೂ ಶೋಷಿತರಾಗಿರ್ಬೋದು, ಹಿಂದುಳಿದ ವರ್ಗ ಆಗಿರ್ಬೋದು, ಅಲ್ಪಸಂಖ್ಯಾತರಿರ್ಬೋದು, ಎಲ್ಲರೂ ಒಟ್ಟಾಗಿ ನಾವು ಇವತ್ತು ಹೋರಾಟ ಮಾಡಿದ್ರೆ ಮಾತ್ರ ಈ ಕ್ಲಿಷ್ಟಕರ ವಾತಾವರಣದಿಂದ ನಾವು ಹೊರಗಡೆ ಬರೋದಕ್ಕೆ ಸಾಧ್ಯ ಆಗತ್ತೆ. ಇಲ್ಲಿ ನಾವು ಯಾವ ರೀತಿ ನಮ್ಮ ಪೂರ್ವಜರು ಏನು ಇವತ್ತು ತ್ಯಾಗ ಬಲಿದಾನ ಮಾಡಿ ಸ್ವತಂತ್ರಕ್ಕೆ ಹೋರಾಡಿ ಇವತ್ತು ನಮ್ಗೆ ಒಂದು ಸಮೃದ್ಧ ಸದೃಢವಾದಂತಹ ಭಾರತ ದೇಶ ಕಾಂಗ್ರೆಸ್ ಪಕ್ಷದ ನೇತೃತ್ವದಲ್ಲಿ ಏನು ಕೊಟ್ಟು ಹೋದ್ರು, ಅದು ನಮ್ಮ ಮುಂದಿನ ಪೀಳಿಗೆಗೆ ನಾವು ಕೊಡ್ಬೇಕಂದ್ರೆ, ನಮ್ಮ ನೆಕ್ಸ್ಟ್ ಜನರೇಷನ್ಗೆ ನಾವು ಕೊಡ್ಬೇಕಂದ್ರೆ ನಮ್ಮ ನಿಮ್ಮ ಜವಾಬ್ದಾರಿ ಬಹಳ ದೊಡ್ಡದಿದೆ. ಇತ್ತೀಚಿನ ಹೇಳಿಕೆಗಳನ್ನು ನೀವು ನೋಡಿರ್ಬೋದು. ಕಾರವಾರನಲ್ಲಿ ಇದ್ದಂತಹ ಮಾಜಿ ಸಂಸದರು ಹೇಳ್ತಾರೆ, ನಮ್ಗೆ 3ರಷ್ಟು ಬಹುಮತವನ್ನು ಕೊಡಿ, ನಾವು ಸಂವಿಧಾನವನ್ನ ಬದಲಾವಣೆ ಮಾಡ್ತೀವಿ ಅಂತ. ನಿನ್ನೆನೆ ನಮ್ಮ ಮಾನ್ಯ ಭಾಗವತ್ ಅವರು, RSS ನ ಪ್ರಮುಖರು, ಅವ್ರು ಹೇಳ್ತಾರೆ ನಿಜವಾದ ಸ್ವತಂತ್ರ ನಮ್ಗೆ ಸಿಕ್ತು ರಾಮ ಮಂದಿರ ಕಟ್ಟಿದ್ಮೇಲೆ. ಯಾವ ಧರ್ಮದಲ್ಲಿ ನೀವಿದ್ದೀರಿ ಆ ಧರ್ಮ ನಿಮ್ಗೆ ಅತೀವ ಹತ್ರ ಆಗಿರುತ್ತೆ, ಅದಕ್ಕೆ ತಾವು ಮನ್ನಣೆ ಕೊಡ್ತೀರಿ, ನಾವು ಮನ್ನಣೆ ಕೊಡ್ತೀವಿ. ಅದು ನಮ್ಮ ಸಂವಿಧಾನದಲ್ಲಿ ಎಲ್ಲ ಧರ್ಮಗಳಿಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ, ಎಲ್ಲ ಧರ್ಮ ಪಾಲನೆ ಮಾಡೋದಕ್ಕೆ ಅವಕಾಶ ಇದೆ. ಆದ್ರೆ ಆ ಸ್ವತಂತ್ರ ಹೋರಾಟಕ್ಕೆ ಇವತ್ತು ಅವರು ಮಾನ್ಯತೆ ಕೊಡ್ತಾ ಇಲ್ಲ. ಸ್ವತಂತ್ರ ಹೋರಾಟದಲ್ಲಿ ಸಾವಿರಾರು ಜನ ಏನು ತ್ಯಾಗ ಬಲಿದಾನ ಮಾಡಿ ನಮ್ಗೆ ಕೊಟ್ಟರು, ಅವ್ರೆಲ್ರಿಗೂ ಇವತ್ತು ಅವ್ರು ಮನ್ನಣೆ ಕೊಡ್ತಾ ಇಲ್ಲ. ಸೊ ಹಾಗಾಗಿ ತಮ್ಮಲ್ಲಿ ನಾನು ಮನವಿ ಮಾಡ್ತೇನೆ, ಇವತ್ತು ಭಾರತ ದೇಶದಲ್ಲಿ ನಾವು ಸಂವಿಧಾನವನ್ನ ಉಳಿಸ್ಬೇಕಂದ್ರೆ ಏನು ಮಹಾತ್ಮ ಗಾಂಧೀಜಿಯವರು ಹೋರಾಟ ಮಾಡಿದ್ರು, ಕಾಂಗ್ರೆಸ್ ಪಕ್ಷದ ಅನೇಕ ರಾಷ್ಟ್ರ ನಾಯಕರು ಏನು ಹೋರಾಟ ಮಾಡಿದ್ರು, ಅದು ಇವತ್ತು ಯುವಕರಿಗೆ ತಿಳಿ ಹೇಳಬೇಕಾಗಿದೆ. ಬಹಳ ಗಂಭೀರವಾದಂತಹ ವಾತಾವರಣ ಇದೆ. ಇವತ್ತು ಏನು ಮನುಸ್ಮೃತಿಯ ಅಡಿನಲ್ಲಿ ಅವರು ಯಾವತ್ತೂ ಭಾರತ ದೇಶದ ಧ್ವಜಕ್ಕೂ ಅವರು ರೆಸ್ಪೆಕ್ಟ್ ಅನ್ನು ಕೊಡ್ಲಿಲ್ಲ, ಭಾರತ ದೇಶದ ಯಾವುದೇ ಹೋರಾಟದಲ್ಲೂ ಅವರು ಪಾಲ್ಗೊಳ್ಳಿಲ್ಲ, ಸ್ವತಂತ್ರ ಸಂಗ್ರಾಮದಲ್ಲೂ ಅವರು ಪಾಲ್ಗೊಳ್ಳಿಲ್ಲ, ಯಾವ ಒಂದು ತ್ಯಾಗ ಬಲಿದಾನನೂ ಕೊಡದೇ ಇರುವಂತಹ ಹುಸಿ ರಾಷ್ಟ್ರವಾದವನ್ನು ಇಟ್ಕೊಂಡು ಇವತ್ತು ಭಾರತ ದೇಶವನ್ನ ಬಹಳ ಸುದೀರ್ಘವಾಗಿ ಏನು ನಮ್ಮ ಅಣ್ತಮ್ಮರ ಮಧ್ಯದಲ್ಲಿ ವಿಷ ಬೀಜವನ್ನು ಬಿತ್ತಿ ಮತಗಳ ಧ್ರುವೀಕರಣ ಮಾಡಿ ಇವತ್ತು ಅವರು ರಾಜ್ಯಭಾರವನ್ನ ಮಾಡ್ತಾ ಇರುವಂಥದ್ದು ಈ ದೇಶದ ಸರ್ವಾಂಗೀಣ ಅಭಿವೃದ್ಧಿಗೆ, ಈ ದೇಶದ ಒಂದು ಜಾತ್ಯತೀತ ವ್ಯವಸ್ಥೆಗೆ ಒಂದು ದೊಡ್ಡ ಕೊಡಲಿ ಪೆಟ್ಟಾಗ್ತದೆ ಅಂತ ಹೇಳಿ ನನಗೆ ಇಲ್ಲಿ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಎಲ್ಲ ಬೀದರಿನ ಪದಾಧಿಕಾರಿಗಳಿಗೆ, KPCC ಪದಾಧಿಕಾರಿಗಳಿಗೆ, ನಮ್ಮ ಜಾನ್ ವೆಸ್ಲಿ ಅವರಿದ್ದಾರೆ, ನಮ್ಮ ಮನ್ನಾನ್ ಸೇಠ್ ಅವರಿದ್ದಾರೆ, ಮತ್ತೆ ಎಲ್ಲ ನಾಯಕರುಗಳಿಗೆ ನಾನು ವಂದಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಸರ್, ಸಂವಿಧಾನವನ್ನು ಉದ್ದೇಶಿಸಿ ತಾವು ಯಾವ ರೀತಿಯಾಗಿ ನಾವು ಇದಕ್ಕೆ ಉಳಿಸಿಕೊಳ್ಬೇಕೆಂಬುದಾಗಿ ನೀವು ಹುರಿದುಂಬಿಸಿ ಮಾತನಾಡಿದ್ದಕ್ಕಾಗಿ ನಿಮಗೆ ನಾನು ವಂದನೆಗಳು. ಅದೇ ರೀತಿಯಾಗಿ ನಮ್ಮ ಮಧ್ಯದಲ್ಲಿ ನಮ್ಮ ಅತಿಥಿಗಳಾದ ಶ್ರೀನಾಥ್ ಪೂಜಾರಿ ಅವರು ನಮ್ಮ ಮಧ್ಯದಲ್ಲಿದ್ದಾರೆ. ಶ್ರೀ ಸ್ಟೇಟ್ ಪ್ರೆಸಿಡೆಂಟ್, ದಲಿತ ವಿದ್ಯಾರ್ಥಿ ಪರಿಷತ್ ಬ್ಯಾಂಗ್ಳೂರ್, ಇವರಿಗೆ ನಸೀರ್ ಖಾನ್ ಮೈನಾರಿಟಿ ಪ್ರೆಸಿಡೆಂಟ್ ಮತ್ತು DK Sanjay Kumar SSL ಇವರು ಹೂಮಾಲೆ ಮತ್ತು ಶಾಲಿಂದ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. Thank you so much, sir. मैं दो लफ्जों में शेर शायरी के अंदाज में कुछ कहना चाहता हूं। संविधान हमारी जान है, संविधान हमारी जान है, तिरंगा हमारी शान है, हिंदुस्तान हमारी जान है, हिंदुस्तान पे जाने कुर्बान है। ಇದೇ ರೀತಿಯಾಗಿ ಇವಾಗ ನಾವು ಸಂವಿಧಾನ ಪೀಠಿಕೆ ಪ್ರಮಾಣವನ್ನು ಸ್ವೀಕರಿಸೋಣ. ಸೊ ನಮ್ಮ ಮಧ್ಯದಲ್ಲಿ ಶ್ರೀಮತಿ ಬಿಲ್ಕಿಸ್ ಬಾನು ಅವರಿದ್ದಾರೆ. ಸೊ ಮೇಡಮ್, ತಾವು ವೇದಿಕೆ ಮೇಲೆ ಬಂದು ಪೀಠಿಕೆಯನ್ನು ಉದ್ದೇಶಿಸಿ ನಡೆಸಿಕೊಡ್ಬೇಕಾಗಿ ನಿಮ್ಮಲ್ಲಿ ನಾನು ಕೇಳಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ನಮ್ಮ ಮಧ್ಯದಲ್ಲಿ ಮೈನಾರಿಟಿ ಪ್ರೆಸಿಡೆಂಟ್ ಆಗಿರ್ತಕ್ಕಂಥ ನಸೀರ್ ಖಾನ್ ಸರ್ ಅವರು ತಾವು ವೇದಿಕೆ ಮೇಲೆ ಬರಬೇಕು. ಅದೇ ರೀತಿಯಾಗಿ SC ST cell president ಆಗಿರ್ತಕ್ಕಂಥ DK Sanjay ಅವರು ಮತ್ತು ರಾಕೇಶ್ ಸರ್ ಅವರು ವೇದಿಕೆ ಮೇಲೆ ಬರಬೇಕು. ಅದೇ ರೀತಿಯಾಗಿ OBC president ಆಗಿರ್ತಕ್ಕಂಥ ಸರ್ ಅವರು ಮೇಲೆ ಬರಬೇಕು. ಸೊ ತಾವೆಲ್ಲರೂ ಒಂದೆರಡು ನಿಮಿಷ ಎದ್ದು ನಿಂತ್ಕೊಳ್ಬೇಕೆಂಬುದಾಗಿ ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಸಂವಿಧಾನ ಪೀಠಿಕೆ ಪ್ರಮಾಣ ನಾವು ಸ್ವೀಕರಿಸಿಕೊಳ್ಳೋಣ. ಎಲ್ಲರೂ ತಮ್ಮ ಕೈಗಳನ್ನು ಮುಂದೆ ಇಟ್ಕೊಂಡು ತಾವು ಈ ಪ್ರಮಾಣ ವಚನವನ್ನು ಸ್ವೀಕರಿಸಿಕೊಳ್ಬೇಕಂತ ಹೇಳಿ ನಾನು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಧನ್ಯವಾದಗಳು. ಎಲ್ಲ ಹೆಣ್ಮಕ್ಳೆಲ್ಲ ನಮ್ಮ ಕೈಯನ್ನ ಈ ತರ ಪ್ರಮಾಣ ಮಾಡಕ್ ನಾವೆಲ್ಲ ಮಾಡ್ತಾ ಇದೀವಿ. ಹೆಣ್ಮಕ್ಳು ಎಲ್ಲ ಕೈ ಹೀಗ್ ಮಾಡ್ಬೇಕು. ಭಾರತದ ಪ್ರಜೆಗಳಾಗಿ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧೈರ್ಯ, ಧರ್ಮ ಮತ್ತು ಉಪಾಸನೆಯ ಸ್ವತಂತ್ರವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ ಇಸ್ವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಹಿಂದ್. ಜೈ ಅಂಬೇಡ್ಕರ್. ಜೈ ಭೀಮ್. ಜೈ ಜೈ ಭೀಮ್. ಜೈ ಭೀಮ್. ಜೈ ಜೈ ಭೀಮ್. ಜೈ ಭೀಮ್. ಜೈ ಜೈ ಭೀಮ್.